Welcome to my YouTube channel. Gruhalakshmi ಯೋಜನೆ 5ನೇ ಕಂತಿನ ಹಣ ಜಿಲ್ಲೆ ಮಹಿಳೆಯರಿಗೆ ಈಗ ಜಮಾ ಆಯಿತಾ? ನಿಮ್ಮ ಅಕೌಂಟ್ಗೆ ಸ್ಟೇಟಸ್ ಚೆಕ್ ಮಾಡುವ ಹೊಸ ಲಿಂಕ್ ಬಿಡುಗಡೆ ಆಗಿದೆ, ನೋಡ್ಕೊಳ್ಳಿ. ಏನು ಹೇಳಿದರು ಸರ್ಕಾರದವರು, gruhalakshmi yojana ಹಣ ಆಗಸ್ಟ್ ಜನವರಿ 15ರಿಂದ 20ರೊಳಗಡೆ ನಿಮಗೆ ಅಮೌಂಟ್ ಟ್ರಾನ್ಸ್ಫರ್ ಆಗುತ್ತೆ ಅಂತ ಹೇಳಿದರು. ಬಂದಿದ್ದರೆ ಎಸ್ ಅಂತ ಕಮೆಂಟ್ ಮಾಡಿ, ಬಂದಿಲ್ಲ ಅಂದರೆ ನೋ ಅಂತ ಕಮೆಂಟ್ ಮಾಡಿ. ಕರ್ನಾಟಕ ರಾಜ್ಯ ಸರ್ಕಾರ ಮಹಿಳೆ ಸಬಲೀಕರಣ ವುಮೆನ್ ಎಂಪವರ್ಮೆಂಟ್ ಜಾರಿ ತಂದಿರೋದು gruhalakshmi yojana. ಅಮೌಂಟು ಎಲ್ಲರೂ ಕೂಡ ಅಮೌಂಟ್ ಟ್ರಾನ್ಸ್ಫರ್ ಆಗಿದೆ. 4 ಕಂತು ಇದು ಸಕ್ಸಸ್ಫುಲಿ ಡನ್. ನೆಕ್ಸ್ಟು 5ನೇ ಕಂತಿಂದು ಕೆಲವು ಜಿಲ್ಲೆಗಳೇ ಬಿಡುಗಡೆ ಮಾಡಿರ್ಬೋದು. gruhalakshmi yojana ಹಣ 5ನೇ ಕಂತಿನ ಹಣ ರಾಜ್ಯದ ಎಲ್ಲ ಜಿಲ್ಲೆಗಳ ಮಹಿಳೆಯರಿಗೆ ಖಾತೆಗೆ 3 ದಿನಗಳಿಂದ ಜಮಾ ಆಗುತ್ತಿದೆ. ಇದುವರೆಗೂ ಒಂದು ಕಂತಿನ ಹಣ ಬಾರದೇ ಇರುವ ಮಹಿಳೆಯರಿಗೆ ಬ್ಯಾಂಕ್ ಖಾತೆಗೆ ಮತ್ತೊಂದು ಆಧಾರ್ ಕಾರ್ಡ್ ಸೀಡಿಂಗ್ ಮಾಡಿಸಿದ ನಂತರ 5ನೇ ಕಂತಿನ ಹಣ ಬಂದು ತಲುಪಿದೆ. ಈ ಕೆಳಗೆ ಸ್ಕ್ರೀನ್ಶಾಟ್ ನಿಮಗೆ ಕಾಣಿಸಬಹುದು. ಇದುವರೆಗೂ ಒಂದು ಕಂತಿನ ಹಣ ಬಾರದೇ ಇರುವ ಕಾವೇರಿ ಜಿಲ್ಲೆ ಮಹಿಳೆಯೊಬ್ಬ ಖಾತೆಗೆ 13ನೇ ತಾರೀಕು 2000 ರೂಪಾಯಿ ಹಣ ಜಮಾ ಆಗಿದೆ. ಇದಕ್ಕೆ ಕಾರಣ ಮತ್ತೊಂದು ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ ಸೀಡಿಂಗ್ ಮಾಡಿಸಿದ್ದು. ಓಕೆ, ನೋಡ್ಕೊಳ್ಳಿ, ಸ್ಕ್ರೀನ್ಶಾಟ್ ನೋಡ್ಕೊಂಡ್ರಾ? ನೀವು ಕೂಡ ಈ ಥರ ಮಾಡಿ. ಹಾಗಾಗಿ ಇದುವರೆಗೂ ಒಂದು ಕಂತಿನ ಹಣ ಬಂದಿಲ್ಲ ಎಂದು ಹೇಳುತ್ತಿರುವ ಮಹಿಳೆಯರು ನಿಮ್ಮ ಬ್ಯಾಂಕ್ ಖಾತೆ ಮತ್ತು ಆಧಾರ್ ಕಾರ್ಡ್ ಸರಿಯಾಗಿ ಸೀಡಿಂಗ್ ಆಗಿದೆಯೋ ಇಲ್ಲವೆಂದು ಚೆಕ್ ಮಾಡಿಕೊಳ್ಳಿ. ಇಲ್ಲವಾದಲ್ಲಿ ಹತ್ತಿರದ ಪೋಸ್ಟ್ ಆಫೀಸ್ನಲ್ಲಿ ಹೊಸ ಪೋಸ್ಟ್ ಬ್ಯಾಂಕ್ ಖಾತೆ ತೆರೆಯಿರಿ. gruhalakshmi 2000 ರೂಪಾಯಿ ಮಹಿಳೆಯರ ಖಾತೆಗೆ ಜಮಾ, DBT check ಮಾಡ್ಕೊಬೋದು. gruhalakshmi ಹಣ ಜಮಾ ಸ್ಟೇಟಸ್ ಮೊಬೈಲ್ನಲ್ಲಿ ಚೆಕ್ ಮಾಡಿ ನೋಡ್ಕೊಳ್ಳಿ. ಹೊಸ ಲಿಂಕ್ ಬಿಟ್ಟಿದ್ದಾರೆ, ನಿಮಗೂ ಕೂಡ ಗೊತ್ತಿದೆ, ಚೆಕ್ ಮಾಡ್ಕೊಳ್ಳಿ. ಸ್ಪೇಸ್ ಇಲ್ಲ, ಚೆಕ್ ಮಾಡ್ಕೊಳ್ಳಿ, ಹೇಳ್ತೀನಿ ನೋಡ್ಕೊಳ್ಳಿ ಯಾವ ಥರ ಚೆಕ್ ಮಾಡ್ಕೊಳೋದು ಅಂತ. gruhalakshmi ಹಣ ಜಮಾ ಸ್ಟೇಟಸ್ ಮಾಡೋ ಚೆಕ್ ನೋಡ್ಕೊಳ್ಳಿ. ರೇಷನ್ ಕಾರ್ಡ್ ನಂಬರ್ ಹಾಕಿ ಚೆಕ್ ಮಾಡ್ಕೋಬೋದು. ನಾನು ನೋಡ್ಕೊಳ್ಳಿ, ಈ ವೆಬ್ಸೈಟ್ಗೆ ಎಂಟ್ರಿ ವಿಸಿಟ್ ಮಾಡಿ. ವಿಸಿಟ್ ಮಾಡಿದ ತಕ್ಷಣ ಈ ಥರ ಓಪನ್ ಆಗುತ್ತೆ. ಅಲ್ಲಿ gruhalakshmi ಅಪ್ಲಿಕೇಶನ್ ಸ್ಥಿತಿ ಅಂತ ಇರುತ್ತೆ. ಕೆಳಗಡೆ ಬನ್ನಿ, ಅಲ್ಲಿ ರೇಷನ್ ಕಾರ್ಡ್ ನಂಬರ್ನ ಎಂಟರ್ ಮಾಡ್ಕೊಳ್ಳಿ. ಎಂಟರ್ ಮಾಡಿದ ತಕ್ಷಣ ಸಬ್ಮಿಟ್ ಕೊಡಿ. ಸಬ್ಮಿಟ್ ಕೊಟ್ಟ ತಕ್ಷಣ ನಿಮಗೆ ಯಾವ್ಯಾವುದು ಕಂತಿಂದು ಅಮೌಂಟ್ ಬಿದ್ದಿದೆ ಅಂತ ಈ ಥರ ಡೀಟೇಲ್ಸ್ ತೋರಿಸುತ್ತೆ. ನೋಡ್ಕೊಳ್ಳಿ, ಎಂಜಾಯ್ ಮಾಡಿ. ಇದನ್ನು ಮಾತ್ರ ಮಿಸ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ನೋಡ್ತಾರೆ. Thank you for watching this video. Please share ಮಾಡಿ. Take care, bye.